ನಮಗೆ ಚುನಾವಣೆ ಗುರುತಿನ ಚೀಟಿ, ಆಧಾರ್ ಗುರುತಿನ ಚೀಟಿ ಮತ್ತಿತರೆ ದಾಖಲೆ ಒದಗಿಸಬೇಕು ಎಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ Hakki Pikki ಸಮುದಾಯದವರು ಪ್ರತಿಭಟಿಸಿದರು. ಖಾನಾಪುರ ತಾಲೂಕಿನ ಕಾಡಂಚಿನ ಗ್ರಾಮಗಳಲ್ಲಿ ಹಲವು ವರ್ಷಗಳಿಂದ ವಾಸಿಸುತ್ತಿದ್ದೇವೆ. ಗಡ್ಡೆಗೆಣಸು ತಿಂದು ಜೀವನ ಸಾಗಿಸುತ್ತಿದ್ದೇವೆ. ಆದರೆ ಸರ್ಕಾರ ನಮಗೆ ಯಾವುದೇ ಸೌಲಭ್ಯ ಕಲ್ಪಿಸಿಲ್ಲ. ಮುಖ್ಯವಾಗಿ ಚುನಾವಣೆ ಗುರುತಿನ ಚೀಟಿ, ಆಧಾರ್ ಗುರುತಿನ ಚೀಟಿ, ಜಾತಿ ಪ್ರಮಾಣ ಪತ್ರ ಕೊಟ್ಟಿಲ್ಲ. ಹಲವು ವರ್ಷಗಳಿಂದ ಹೋರಾಟ ಮಾಡಿದ್ರೂ ನ್ಯಾಯ ಸಿಕ್ಕಿಲ್ಲ. ಸರ್ಕಾರ ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ನ್ಯಾಯ ಕೊಡಬೇಕು ಎಂದು ಒತ್ತಾಯಿಸಿದರು. ಈ ಹಿಂದೆ ಡಿವೈಎಸ್ಪಿ ಮೂಲಕ ಸ್ಥಳೀಯ ಠಾಣೆಗಳಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ದೌರ್ಜನ್ಯ ಕಾಯ್ದೆಯಡಿ ಪ್ರಕರಣ ದಾಖಲಾಗಿತ್ತು. ಈಗ ಅದೇ ರೀತಿ ಪ್ರಕ್ರಿಯೆ ಮುಂದುವರಿಸಬೇಕು ಎಂದು ಒತ್ತಾಯಿಸಿದರು. ಮುಖಂಡರಾದಂತಹ ಎನ್ ಶಂಕರ್, ವಿಠಲ್ ಸಗರ್ಮನ್ನವರ್, ದುರ್ಗಪ್ಪ ದಂಡಿನವರ್, ರಾಜಶೇಖರ್ ಹಿಂಡಲ್ಗಿ, ರಾಘವೇಂದ್ರ ಚಲ್ವಾದಿ, ಸಂಗೀತ ಕದಂ ನೇತೃತ್ವ ವಹಿಸಿದರು.
ನಮ್ದು ಚಳಿಗಾಲ ಅಧಿವೇಶನದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆ ಎನ್ ಶಂಕರ್ ಅವರ ರಾಜ್ಯಾಧ್ಯಕ್ಷರ ಒಂದ ಅನುಪಸ್ಥಿತಿಯಲ್ಲಿ ಅವರ ಪ್ರಾಯೋಜಕತ್ವದಲ್ಲಿ ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕಾಡಂಚಿನ ಪ್ರದೇಶಗಳಲ್ಲಿ ವಾಸಿಸುತ್ತಿರುವ ಆದಿವಾಸಿ Hakki Pikki ಸಮುದಾಯ ಹಾಗೂ ಕಾತ್ಕರಿ ಸಮುದಾಯಗಳ ಒಂದ ಅವ್ರಿಗೆ ಮೂಲಭೂತ ಸೌಲಭ್ಯ ಇರ್ಬೋದು, ಅವ್ರಿಗೆ ವೋಟರ್ I D ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ಮತ್ತೆ ಜಾತಿ ಪ್ರಮಾಣ ಪತ್ರ ಇರ್ಬೋದು ಹಾಗೂ ಇನ್ನಿತರ ಸರ್ಕಾರದ ಯೋಜನೆಗಳು. ಅವರು ಸುಮಾರು ನಮಗೆ ಸ್ವತಂತ್ರ ಸಿಕ್ಕು ಎಂಬತ್ತು ವರ್ಷ ಕಳೆದ್ರು ಕೂಡ ಅವರು ಸುಮಾರು ನೂರು ವರ್ಷಗಳ ಇತಿಹಾಸ ಇರುವಂತ ಆದಿವಾಸಿ ಜನಾಂಗ ಕಾಡಿನಲ್ಲೇ ಗಡ್ಡಿ ಗೆಣಸುಗಳನ್ನು ತಿನ್ಕೊಂತ ಜೀವನ ಸಾಗಿಸ್ಕೊಂಡ್ ಬಂದು ಫಾರೆಸ್ಟ್ ಆಕ್ಟ್ ಬಂದ ನಂತರ ರಾಜ್ಯ ಸರ್ಕಾರ ಅವ್ರಿಗೆ ಆದಂತ ಒಂದು ನೆಲೆ ಮಾಡಿಕೊಟ್ಟಿತ್ತು. ಆದ್ರೆ ನಮ್ಮ ಭಾಗದಲ್ಲಿ ಉಳಿದಂತ ಬೆರಳೆಣಿಕೆಯಷ್ಟ ಜನಗಳ ಇವರು ಎಲ್ಲಾ ಸರ್ಕಾರದ ಸೌಲಭ್ಯದಿಂದ ವಂಚಿತ ಆಗಿದಾರ. ಹೋದ ವರ್ಷನೂ ಕೂಡ ನಾವು ಅಧಿವೇಶನದಲ್ಲಿ ಧ್ವನಿ ಎತ್ತಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದ್ವಿ. ಮತ್ತೆ ನಡುಕು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಸಮೀಕ್ಷೆಗೆ ಒಳಪಡಿಸುವ ಸಂದರ್ಭದಲ್ಲೂ ಕೂಡ ನಾವು ಪ್ರತಿಭಟನೆ ಮಾಡಿದ್ವಿ. ಆದ್ರೂ ಕೂಡ ಅವರು ಸಮೀಕ್ಷೆಗೆ ಒಳಪಡಿಸಿದ್ರು. ಆದ್ರೆ ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ, ಇವ್ರಿಗೂ ಮೂಲಭೂತ ಸೌಲಭ್ಯ ಕೊಡಿ. ಅಧಿವೇಶನ ಸಂದರ್ಭದಲ್ಲಿ ಈಗಾದ್ರೂ ಇವ್ರಿಗೆ ವಿಶೇಷ ಪ್ರಕರಣ ಅಂತೇಳಿ ಇವರಿಗೆ ಮೂಲಭೂತ ಸೌಲಭ್ಯ, ಮಕ್ಕಳ ಶಿಕ್ಷಣ ಹಾಗೂ ಇನ್ನಿತರ ಸರ್ಕಾರದ ಯೋಜನೆಗಳು ಇವರಿಗೆ ಸಿಗಲಿ ಅನ್ನುವಂಥದ್ದು ಇವತ್ತಿನ ಮುಖ್ಯ ಬೇಡಿಕೆ. ಅದರ ಜೊತೆಯಲ್ಲಿ ಡಿ ಸಿ ಆರ್ ಎ ಏನು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಗೊಂದು ಡಿ ಸಿ ಆರ್ ಎ ಅನ್ನ ಎಸ್ ಸಿ ಎಸ್ ಟಿ ದೌರ್ಜನ್ಯಕ್ಕೊಳಗಾದ ಸಮುದಾಯಗಳಿಗೆ ವಿಶೇಷವಾದ ಪೊಲೀಸ್ ಠಾಣೆಯನ್ನ ನಿರ್ಮಿಸಿದ್ದಾರೆ ರಾಜ್ಯ ಸರ್ಕಾರ. ಇದಕ್ಕೆ ನಾವೇ ಸ್ವಾಗತವನ್ನು ಗೋಸ್- ಕೋರ್ತೇವೆ. ಆದ್ರೆ ಅಲ್ಲಿಂದ ಪ್ರಭಾವಿ ವ್ಯಕ್ತಿಗಳ ಒಂದ ಕೈಗೊಂಬೆಗೆ ಒಂದು ಆ ಒಂದು ಇಲಾಖೆ ಗುರಿಯಾಗಿದೆ. ನಮ್ಮ ಶೋಷಿತ ಸಮಾಜಗಳು, ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ನ್ಯಾಯ ಸಿಗ್ತಾ ಇಲ್ಲ. ಮೊದಲು ಹೆಂಗ್ ಯಥಾಸ್ಥಿತಿ ಡಿವೈಎಸ್ಪಿ ಅವರ ಒಂದು ನೇತೃತ್ವದಲ್ಲಿ ತನಿಖಾ ತಂಡಿತ್ತು, ಹಂಗೆ ಸ್ಟೇಷನ್ ವ್ಯಾಪ್ತಿಗೆ ಕೊಡ್ಲಿ ಅನ್ನುವಂಥದ್ದು ನಮ್ದು ಮುಖ್ಯ ಬೇಡಿಕೆ. ಅದ್ರ ಜೊತೆಗೆ ಪ್ರಮುಖ ಬೇಡಿಕೆ, ರಾಜ್ಯಾದ್ಯಂತ ಹೆಸರು ಮಾಡಿದಂತ ಎರಡ್ ಸಾವಿರದ ಆರು ಏಳರಲ್ಲಿ ಭಾಗ್ಯಲಕ್ಷ್ಮಿ ಅನ್ನುವಂತ ಹೆಣ್ಣು ಮಗುವಿಗೆ ಒಂದು ಬಾಂಡ್ ಕೊಡುವಂತದ್ದು ಸರ್ಕಾರ, ಹಿಂದಿನ ಸರ್ಕಾರ ತೆಗೆದಿದೆ. ಆದ್ರೆ ಈಗಾಗಲೇ ಅದು ಇಪ್ಪತ್ತು ವರ್ಷ ಪೂರ್ಣಗೊಂಡಿದೆ ಭಾಗ್ಯಲಕ್ಷ್ಮಿ ಯೋಜನೆಗೆ. ಆದ್ರೆ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ನಮ್ಮದು ಅವಧಿ ಮುಕ್ತಾಯ ಆಗಿದೆ, ನಮ್ಗೆ ಇತರದ್ದು ಪರಿಹಾರ ಧನ, ಇತರ ಸಹಾಯಧನವನ್ನ ಕೊಡಿ ಅನ್ನುವಂತ ಕೇಳಕ್ ಹೋದ್ರೆ ನಿಮಗೆ ಮೂರ್ ಮಕ್ಕಳಿದಾರ, ನಾಲ್ಕು ಮಕ್ಕಳಿದಾರ ಅಂತ ಹೇಳಿ ಅಲ್ಲಿ ಮೇಲಾಧಿಕಾರಿಗಳು ಉಡಾಫೆ ಉತ್ತರಗಳನ್ನು ಕೊಡ್ತಾ ಇದ್ದಾರ. ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಕೂಡ ನಮ್ಮ ಜಿಲ್ಲೆಯವರಿದ್ದಾರ. ಇದು ರಾಜ್ಯದ ಪ್ರತಿಯೊಂದು ಬಡ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಅನುಗುಣವಾಗಿದ್ದಂತ ಇದೆ. ಇಡೀ ರಾಜ್ಯದ ಬಡ ಕುಟುಂಬಗಳಿಗೆ ಇದು ಮುಟ್ತೈತಿ. ಇಲ್ಲಿ ಯಾವುದೂ ಮಾನದಂಡಗಳು ಇಲ್ಲದೆ ಅವ್ರ ಮೆಚುರಿಟಿ ಹಣವನ್ನು ಅವ್ರಿಗೆ ಮುಟ್ಸುವಂತ ಕೆಲಸ ಆಗ್ಬೇಕಂತೇಳಿ ನಮ್ಮ ಸಂಘಟನೆ ಮುಖಾಂತರ ಒತ್ತಾಯ ಮಾಡ್ತೀವಿ.
माझं नाव दिव्या. आम्ही राहतोय खानापुरामध्ये. आमच्या गरीब मुलांसाठी काहीच नाही, राहायला जागा नाही, राहायला घर नाही, राहायला ठिकाण नाही. कुठे गेलं ते राहू देत नाही. असे म्हणून आमची गरीब पोरं मुलं आम्ही कुठे जाऊन राहावं म्हणून आम्ही शासनाकडे हेच मागतोय. आम्हाला एक घर, एक घर आणि जागा भेटली तरच बास, आम्हाला आणि काही नको. आमची पोरांना शाळा, राहायला आमची हक्काची जमीन, राहायला हक्काला घर एवढं भेटलं तर आम्ही शासनाकडे एवढंच मागतोय आणि काहीच नाही आम्हाला.
किती वर्षापासून तुम्ही राहता तिथे?
आम्ही आता खानापूरमध्ये राहायला दहा पंधरा वर्षापासून.
शहरापासून किती दूर आहे ते तुमचं गाव?
आमचं गाव जवळच आहे शहरापासून, प- बेळगाव हे खानापूर
जंगलात जंगलात किती वर्षापासून राहतात?
जिल्हा. आता राहतो आम्ही सात आठ वर्षापासून.
त्याच्यापूर्वी कुठे राहत होता?
सिटीमध्ये झालं का?
तिच्यापुरती राहत होतो आम्ही महाराष्ट्रामध्ये, कोल्हापूरमध्ये. कोल्हापूरमध्ये राहत होतो. तिथं आम्हाला हकुलं काय तर चोरी जादा होत्या, तुमच्यासारख्या लोकांना गरीबाला राहू द्यायचं ना का? सरकारी म्हणतात का तुमच्या गरीब राहिलं चोरी होत्या, तुम्हाला धरून घालतात, मारतात, हान करतात, सगळं करतात. का गरीबांना हे का होतात म्हणून आम्हाला मालूमच नाही. गरीब आमची पोरं कामाला जातात, कष्ट करून खातात, तुम्ही आम्हाला मार हान जादा असतोय. जंगलात गेलं, लाकडं गेले, कुठं बी गेलं तर काय म्हणतात फास्ट लोक, पोलीस लोक, तुम्ही असं का करता, तुम्ही हे करता धंदा, तुम्ही जानवर मारतात, तुम्ही डुक्कर मारतात असं म्हणतात. म्हणून आमच्या पोरांना फारिस्ट लोक भरपूर मारतात, भरपूर हान घोड करतात. माझी एवढीच आदर्श आहे, आम्हाला जागा, घर, आमच्या पोरांना शिक्षक भेटावं पाहिजे म्हणून एवढीच आमची आदर्श आहे.
Krishna, K M M news, Belagavi.